ಸ್ನೇಹಿತರೆ, ಇವತ್ತು ಅನ್ಯರಲ್ಲಿ ಕೋಪ, ಹೊಟ್ಟೆ ಕಿಚ್ಚು, ಅಸಹನೆ ಇವೇ ತುಂಬಿ ತುಳುಕ್ತಾ ಇದೆ. ದುಡಿಮೆ ಇಲ್ಲದ ವ್ಯಕ್ತಿಯನ್ನ, ಹಣವಿಲ್ಲದ ವ್ಯಕ್ತಿಯನ್ನ ಕಾಲಿನಡಿಯಲ್ಲಿ ಇರುವ ಧೂಳಿಗಿಂತ ಕಡೆಗಣಿಸುವ ಪ್ರಸಂಗ ಸೃಷ್ಟಿಯಾಗಿದೆ. ಎಲ್ಲಿದ್ದೇವೆ ನಾವು? ಶ್ರೀಮಂತರು ಹಣವಂತರು ಸಿಕ್ಕಾಗ, ಮನೆಗೆ ಬಂದಾಗ ಅಲಂಕಾರದ ಮಾತುಗಳನ್ನು ಆಡಿ ಐಷಾರಾಮಿಯ ಅತಿಥಿ ಸತ್ಕಾರಗಳು ನಡೆಯುತ್ತವೆ. ಅದೇ ಸ್ವಲ್ಪ ಬಡತನವಿದ್ದರೆ ಅವರ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ. ಯಾರೋ ಅವರು ಇವರು ಅನ್ಕೋಬೇಡಿ, ಸಂಬಂಧಗಳಲ್ಲೇ ಈ ರೀತಿ ನಡೆದದ್ದೂ ಇದೆ. ಇದು ಬದಲಾಗಿ ಸ್ವಚ್ಛ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕಾದರೆ ನಮ್ಮಲ್ಲಿ ಆಧ್ಯಾತ್ಮದ ಒಲವು, ಚಿಂತನೆ ಇರಬೇಕು. ಇದರಿಂದ ಗೌರವ, ಸಾಧನೆ, ಪ್ರೀತಿ ಎಲ್ಲವೂ ಸಾಧ್ಯ. ಬನ್ನಿ, ಎಲ್ಲರನ್ನೂ ಗೌರವದಿಂದ ಕಾಣೋಣ ಎಂಬ ಚಿಕ್ಕ ಮಾಹಿತಿಯೊಂದಿಗೆ ಒಂದು ಸನ್ನಿವೇಶದ ಕುರಿತು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅದೊಂದು ಅರಣ್ಯದಲ್ಲಿ ಹಲವಾರು ಸಸ್ಯಗಳು ಇದ್ದವು. ಔಷಧೀಯ ಸಸ್ಯಗಳ ಜೊತೆಗೆ ಹೂವಿನ ಗಿಡಗಳೂ ಇದ್ದವು. ಸುಂದರ ಗಿಡಗಳ ಜೊತೆಗೆ ಅವುಗಳ ಪಕ್ಕದಲ್ಲಿಯೇ ಕೆಲವು ಕಳ್ಳಿ ಗಿಡಗಳಿದ್ದವು. ದಿನವೂ ನೀರಿನಿಂದ ಹಸಿರಾಗಿ ನಳನಳಿಸುತ್ತಿದ್ದ ಗುಲಾಬಿ ಗಿಡ ತನ್ನ ಪಕ್ಕದಲ್ಲಿಯೇ ಇರುವ ಕೆಲಸಕ್ಕೆ ಬಾರದ ಕಳ್ಳಿ ಗಿಡವನ್ನು ನೋಡಿ ಇರುಸು ಮುರುಸು ಮಾಡಿಕೊಂಡಿತ್ತು. ನನ್ನಂತಹ ಸುಂದರಾಂಗಿಯ ಪಕ್ಕದಲ್ಲಿ ಇದೇನು ಕಳ್ಳಿ ಗಿಡ ಎಂದು ಕೋಪದಿಂದ ಅಬ್ಬರಿಸಿತ್ತು. ಅದಕ್ಕೆ ಕಳ್ಳಿ ಗಿಡವು ನಿಧಾನವಾಗಿ, ಗುಲಾಬಿ ಗಿಡವೇ, ಹಾಗೆಲ್ಲ ಗರ್ವಪಡಬೇಡ, ಎಲ್ಲರಿಗೂ ಒಂದು ಕಾಲ ಬರುತ್ತದೆ. ನೀನು ಪಕ್ಕದಲ್ಲೇ ಇದ್ದಿದ್ದಕ್ಕೆ ನನಗೂ ಸಂತಸವೇ. ಆದರೆ ನೀನು ಹೀಗೆ ಹೀಯಾಳಿಸಿದರೆ ಮನಸ್ಸು ನೋಯುತ್ತದೆ ಎಂದು ತನ್ನ ಅಳಲನ್ನ ಹೇಳಿಕೊಂಡಿತ್ತು. ಆದರೂ ದಿನವೂ ಗುಲಾಬಿ ಗಿಡವು ಒಂದಲ್ಲ ಒಂದು ನೆಪ ಹೇಳಿ ಕಳ್ಳಿ ಗಿಡವನ್ನು ಅವಮಾನ ಮಾಡುತ್ತಲೇ ಇತ್ತು. ಆದರೆ ಕೆಲವು ದಿನಗಳ ಕಳೆದ ಮೇಲೆ ಆ ನಾಡಿಗೆ ಬರ ಬಂತು. ನೀರಿನ ಮೂಲಗಳು ಬತ್ತತೊಡಗಿದವು.
ಗಿಡಗಳಿಗೆ ನೀರುಣಿಸದೆ ನಿಂತು ಹೋಯಿತು. ಗುಲಾಬಿ ಗಿಡ ದಿನದಿಂದ ದಿನಕ್ಕೆ ಬಾಡತೊಡಗಿತು. ಕಳ್ಳಿ ಗಿಡ ಮೊದಲೇ ಅದು ಮರುಭೂಮಿಯ ಸಸ್ಯ, ಅದಕ್ಕೆ ನೀರು ಕಡಿಮೆಯಾದರೂ ನಳನಳಿಸುತ್ತಿತ್ತು. ಆ ಗಿಡಕ್ಕೆ ದೇವರು ಕೊಟ್ಟ ಅಂತಹ ಸ್ವಭಾವ ಕಂಡು ಗುಲಾಬಿ ಗಿಡಕ್ಕೆ ಸೋಜಿಗವಾಯಿತು. ಇದಕ್ಕೆ ಬರಗಾಲದ ಪರಿಣಾಮವೇ ಆಗಲಿಲ್ಲವಲ್ಲ ಎಂದು ಆ ಗಿಡವನ್ನೇ ವೀಕ್ಷಿಸುತ್ತಿತ್ತು. ಗೆಳೆಯರೇ, ಒಂದು ದಿನ ಇದ್ದಕ್ಕಿದ್ದಂತೆ ಪಕ್ಷಿಯೊಂದು ತನ್ನ ಚುಂಚಿನಿಂದ ಕಳ್ಳಿ ಗಿಡದ ಕಾಂಡವನ್ನ ಚುಚ್ಚಿ ಚುಚ್ಚಿ ನೀರು ಕುಡಿಯುತ್ತಿತ್ತು. ನೀರಿಲ್ಲದೆ ಸಪ್ಪಾಗಿದ್ದ ಗುಲಾಬಿ ಗಿಡ ಕಳ್ಳಿ ಗಿಡಕ್ಕೆ ತಲೆಬಾಗಿ ಬೇಡಿಕೊಂಡಿತ್ತು, ದಯವಿಟ್ಟು ನನ್ನ ತಪ್ಪನ್ನ ಮನ್ನಿಸು, ತಿಳಿಯದೆ ಹಾಗೆಲ್ಲ ಮಾತನಾಡಿದೆ. ನಾನು ಇನ್ನೆಂದೂ ಅಹಂಕಾರ ಪಡುವುದಿಲ್ಲ, ಯಾರನ್ನೂ ಹೀಯಾಳಿಸುವುದಿಲ್ಲ. ಒಂದಿಷ್ಟು ಕುಡಿಯಲು ನೀರನ್ನ ಕೊಟ್ಟು ಬದುಕಿಸು ಎಂದು ಕೇಳಿಕೊಂಡಿತ್ತು. ಸ್ನೇಹಿತರೆ, ಇದು ಕಾಲ್ಪನಿಕ ಕಥೆಯಾಗಿರಬಹುದು, ಆದರೆ ಇದರಿಂದ ತಿಳಿಯುವ ತತ್ವ ಮಾತ್ರ ಮಾರ್ಮಿಕವಾದದ್ದು. ನಾವೇ ಉತ್ತಮರು, ಶ್ರೀಮಂತರು, ಬುದ್ಧಿವಂತರು ಇತ್ಯಾದಿಯಾಗಿ ಅಹಂಕಾರ ಪಡುತ್ತಾ ನಮ್ಮ ಸುತ್ತಮುತ್ತ ಇರುವವರನ್ನ ಒಂದಲ್ಲ ಒಂದು ರೀತಿಯಿಂದ ಹೀಯಾಳಿಸುತ್ತಾ ಅವಮಾನ ಮಾಡುತ್ತಾ ಇರುತ್ತೇವೆ. ಆಗ ನಮಗೆ ಯಾವಾಗ ಯಾವ ಪರಿಸ್ಥಿತಿ ಬರುತ್ತದೆ ಎನ್ನುವುದು ನಮಗೆ ಗೊತ್ತಿರೋದಿಲ್ಲ. ಹಾಗಿದ್ದರೂ ಅವಮಾನಿಸುವುದನ್ನು ಬಿಡುವುದಿಲ್ಲ. ಯಾರಿಗೆ ಅವಮಾನ ಮಾಡುತ್ತಿರುತ್ತೇವೆ ಅವರಿಂದಲೇ ಉಪಕಾರ ಪಡೆಯುವ ಸಂದರ್ಭ ಬಂದಾಗ ತಲೆತಗ್ಗಿಸುತ್ತೇವೆ. ಹಾಗಾಗದೆ ಎಲ್ಲರನ್ನೂ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ಕಾಣುವ ಸ್ವಭಾವವನ್ನು ಬೆಳೆಸಿಕೊಳ್ಳೋಣ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.